ನಟ, ನಿರ್ದೇಶಕ, ನಿರ್ಮಾಪಕ, ಸಂಗೀತ ನಿರ್ದೇಶಕ ಎಲ್ಲ ಆಗಿದ್ದ sadhukokila ಕಾಂಗ್ರೆಸ್ ಜೊತೆ ಪಾದಯಾತ್ರೆ ಮಾಡಿದ್ದಕ್ಕೆ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷರಾಗಿರುವುದು ಗೊತ್ತಿರುವ ವಿಚಾರ. ಇಂತಹ ಸಾಧುಕೋಕಿಲ ಅವರಿಗೆ ನಟ್ಟು ಬೋಲ್ಟು ಟೈಟು ಹೇಳಿಕೆ ಇನ್ನಿಲ್ಲದಂತೆ ಪ್ರಾಬ್ಲಮ್ ಆಗಿ ಕಾಣ್ತಿದೆ. ಯಾವಾಗ ಇದ್ದಂಬದ್ದ ನಾಯಕರೆಲ್ಲ ಟೀಕೆ ಮಾಡೋಕೆ ಶುರು ಮಾಡಿದ್ರೋ ಆಗ ಅವರಿಗೆ ಇದು ತಾನು ಸಿನಿಮಾದಲ್ಲಿ ಮಾಡ್ತಿದ್ದ ಕಾಮಿಡಿ ಹಾಗಲ್ಲ ಅನ್ನೋ ಸೀರಿಯಸ್ ಅರ್ಥ ಆಗಿದೆ. ಆದರೆ ಸಾಧುಕೋಕಿಲ ಇಡೀ ಚಿತ್ರೋತ್ಸವವನ್ನೇ ಒಂದು ಕಾಮಿಡಿಯಂತೆ ನೋಡಿದ್ದಾರೆ ಅನ್ನೋದಕ್ಕೆ ಪದೇ ಪದೇ ಸಾಕ್ಷಿಗಳು ಸಿಗ್ತಾ ಇವೆ. ಈಗ ಖಾಸಗಿ ಚಾನೆಲ್ಗೆ ಮಾತನಾಡಿರೋ ಸಾಧುಕೋಕಿಲ, ಚಿತ್ರರಂಗದವರಿಗೆ ಆಹ್ವಾನ ಪತ್ರಿಕೆಗಳು ತಲುಪಿಲ್ಲ, ಹೀಗಾಗಿ ಅವರು ಬಂದಿಲ್ಲ ಎನ್ನುವ ಆರೋಪಕ್ಕೆ ಕೊಟ್ಟಿರೋ ಉತ್ತರ, ಒಂದು ದೊಡ್ಡ ಸಮಾರಂಭ, ಎಲ್ಲರಿಗೂ ನಾನೇ ಹೋಗಿ ಆಹ್ವಾನ ಪತ್ರಿಕೆ ಕೊಡೋದಕ್ಕೆ ಸಾಧ್ಯವಿಲ್ಲ ಅನ್ನೋದು. ವಿಷಯ ಏನಂದ್ರೆ, ಚಲನಚಿತ್ರ ಅಕಾಡೆಮಿಯವರು ಈ ಚಿತ್ರೋತ್ಸವದ ಪ್ರಚಾರಕ್ಕೆ ಅಂತಾನೆ ಒಂದು ಸಂಸ್ಥೆಗೆ ಕೋಟಿ ಕೋಟಿ ಹಣ ಕೊಟ್ಟಿದ್ದಾರೆ. ಆ ಖಾಸಗಿ ಸಂಸ್ಥೆಯವರು ಚಿತ್ರೋತ್ಸವದ ಪ್ರಚಾರ ಆಹ್ವಾನ ಪತ್ರಿಕೆ ತಲುಪಿಸಬೇಕು. ಕೋಟಿ ಕೋಟಿ ಕೊಟ್ಟರೂ ಆ ಸಂಸ್ಥೆಯವರು ಕನ್ನಡ ಚಿತ್ರರಂಗದವರಿಗೆ ಇನ್ವಿಟೇಷನ್ ಕೊಡಲಿಲ್ಲ ಯಾಕೆ? jaggesh ಅವರಿಗೆ ಚಿತ್ರೋತ್ಸವ ಶುರುವಾಗುವ ಒಂದು ಗಂಟೆ ಮೊದಲು ಆಹ್ವಾನ ಪತ್ರಿಕೆ ತಲುಪಿದ್ದರೆ, ಕನ್ನಡಕ್ಕೆ ಹಲವು ರಾಷ್ಟ್ರ ಪ್ರಶಸ್ತಿ ತಂದುಕೊಟ್ಟ ಗಿರೀಶ್ ಕಾಸರವಳ್ಳಿ ಅವರಿಗೆ ಆಹ್ವಾನ ಪತ್ರಿಕೆಯೇ ತಲುಪಿಲ್ಲ. ಇನ್ನು ಕೆಲವರಿಗೆ ಆಹ್ವಾನ ಪತ್ರಿಕೆ ತಲುಪುವ ಹೊತ್ತಿಗೆ ಚಿತ್ರೋತ್ಸವ ಉದ್ಘಾಟನೆಯಾಗಿ ಎಲ್ಲ ಮುಗಿದಿತ್ತು. ಹಾಗಾದರೆ ಕೋಟಿ ಕೋಟಿ ಹಣ ತೆಗೆದುಕೊಂಡ ಸಂಸ್ಥೆಯವರು ದುಡ್ಡು ತಗೊಂಡಿದ್ದಕ್ಕೆ ಸರಿಯಾಗಿ ಕೆಲಸ ಮಾಡಲಿಲ್ವಾ? ಸಾಧುಕೋಕಿಲ ಅವರಿಗೆ ಇದು ಗೊತ್ತೇ ಇಲ್ವಾ? ಅಥವಾ ಇದನ್ನು ಕಾಮಿಡಿ ಅನ್ಕೊಂಡ್ಬಿಟ್ರಾ? ಇಷ್ಟಕ್ಕೂ ದುಡ್ಡು ಏನಾಯ್ತು? ಸಾಧು ಮಹಾರಾಜ್ ಅವರಿಗೂ ಗೊತ್ತಿಲ್ಲ. ಇನ್ನು ಒಬ್ಬೊಬ್ಬ ನಟರ ಮನೆಗೂ ಹೋಗೋಕೆ ಆಗಲ್ಲ, ಸ್ಟಾರ್ ನಟರ ಜೊತೆಗೆ ಬೌನ್ಸರುಗಳು ಬರ್ತಾರೆ, ಎಷ್ಟೋ ಜನರ ನಂಬರ್ ಸಿಕ್ಕಿಲ್ಲ ಅಂತ ಇನ್ನೊಂದು ಸುಳ್ಳು ಹೇಳಿದ್ದಾರೆ. ಆದರೆ ಯಾರೇ ಸ್ಟಾರ್ ಹೀರೋ ಆಗಲಿ, ಸರ್ಕಾರದ ಕಾರ್ಯಕ್ರಮಕ್ಕೆ ಹೇಗೆ ಬರಬೇಕು ಅನ್ನೋದು ಗೊತ್ತಿರತ್ತೆ. ಅದರಲ್ಲೂ ಮುಖ್ಯಮಂತ್ರಿ ಇರುವ ಪ್ರೋಗ್ರಾಂ ಎಂದರೆ ಅಲರ್ಟ್ ಆಗಿ ಬರ್ತಾರೆ. ಇನ್ನು ಬೌನ್ಸರುಗಳೇ ಇಲ್ಲದ ಸ್ಟಾರ್ ಹೀರೋಗಳು ಇದ್ದಾರೆ, ಒಂದು ಫೋನ್ ಕಾಲಿಗೆ ಸಿಕ್ಕುವವರು ಇದ್ದಾರೆ. ಸಾಧುಕೋಕಿಲ ಈ ರೀತಿಯ ಸುಳ್ಳು ಯಾಕೆ ಹೇಳಿದರು ಅನ್ನೋದು ಚಿತ್ರರಂಗದವರಿಗೆ ಗೊತ್ತಾಗಿಲ್ಲ. ಇನ್ನು ಡಾಕ್ಟರ್ ರಾಜ್ ಅವರ ಗೋಕಾಕ್ ಚಳುವಳಿಗಳ ಕಥೆಗಳನ್ನೆಲ್ಲ ಹೇಳೋದು ಸಾಧುಕೋಕಿಲ. ಈ ಚಿತ್ರೋತ್ಸವ ಮುಗಿದರೆ ಸಾಕಪ್ಪ ಎನ್ನುವಂತಿದೆ. ಇದೆಲ್ಲದರ ಮಧ್ಯೆ ಚಿತ್ರಗಳನ್ನೇ ನೋಡದೆ ಚಿತ್ರೋತ್ಸವದಿಂದ ರಿಜೆಕ್ಟ್ ಮಾಡಿದ್ದು ಯಾಕೆ ಅನ್ನೋ ಪ್ರಶ್ನೆಗೂ ಸಾಧುಕೋಕಿಲ ಉತ್ತರ ಕೊಟ್ಟಿಲ್ಲ.
ಇದಂತೂ ಪಕ್ಕಾ sadhukokila ಅವರ ಕಾಮಿಡಿ ನಾನು ನೋಡ್ತಾ ಇದ್ದೀನಿ, ನಾನು ನೋಡ್ತಾ ಇದ್ದೀನಿ, ನಾನು ನೋಡ್ತಾ ಇದ್ದೀನಿ ಎನ್ನುವಂತೆಯೇ ಇದೆ. ಇನ್ನು ಚಿತ್ರೋತ್ಸವ ನೆರವಾಗುವುದು ಹೊಸ ಪ್ರತಿಭೆಗಳಿಗೆ. ಆದರೆ sadhukokila ಅವರ ಚಿತ್ರೋತ್ಸವ ಹೊಸ ಪ್ರತಿಭೆಗಳ ಸಿನಿಮಾಗಳನ್ನು ನೋಡದೆಯೇ ರಿಜೆಕ್ಟ್ ಮಾಡಿದೆ. ಇನ್ನು ಚಿತ್ರರಂಗದ ಹಿರಿಯರನ್ನ ಕರೆಯದೇ ರಿಜೆಕ್ಟ್ ಮಾಡಿದೆ. ಚಿತ್ರರಂಗದ ಸಂಘ ಸಂಸ್ಥೆಗಳನ್ನು ಮರೆತು ಕಾಮಿಡಿ ಮಾಡಿದೆ. ಎಲ್ಲ ಆದ ಮೇಲೆ sadhukokila Dk shivakumar ಅವರೇನೋ ಪ್ರೀತಿಯಿಂದ ಲೈಟಾಗಿ ಹೇಳಿದ್ದಾರೆ, ಅದನ್ನು ಇಷ್ಟೊಂದು ಸೀರಿಯಸ್ ಮಾಡಬೇಕಿತ್ತ ಅಂತ ತೇಪೆ ಹಚ್ಚುವ ಮೂಲಕ ಇಡೀ ವಿವಾದವನ್ನೇ ಹಂಡ್ರೆಡ್ ಪರ್ಸೆಂಟ್ ಕಾಮಿಡಿ ಮಾಡಿಬಿಟ್ಟಿದ್ದಾರೆ.